ದೋಸ್ತ, ಎಷ್ಟ್ ಸಿಟ್ಯಾಗ ಕುಂದಿರ್ತಿ, ಅದೇ ಆಟೋ, ಅದೇ ರೂಮ, ಅದೇ ಕೆಲಸ, ಅದೇ ಬಸ್ಸ. ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದು ಮಾಡ್ ಮಾಡ್ತದಲ್ಲಕ್ಕೆ ಉದಾಹರಣೆ ನಮ್ಮ ಗುಡ್ಡ ರೀ. ಬ್ಯಾಸ್ಗೆ ಕಾಲ್ದಾಗ ಸತೆ ಇಲ್ಲಿ ನೀರು ಇರ್ತಾವೆ. ಅಲ್ಲೆಲ್ಲೆಲ್ಲಿ ಗಾರ್ಡನ್ದಾಗ ಒಳಗೆ ಕೂಡಾಕತ್ತ ಎಲ್ಲ ಕೂಡಾಕೆಲ್ಲ ವ್ಯವಸ್ಥೆ ಐತಿ. ಹಾಯ್, ಮನ್ಯಾಗ ಕೂತು ಬೇಸರ ಆಗಿತ್ತು. ಸಾಯಂಕಾಲ ಟೈಮ್ ಬೇರೆ ಐದೂವರೆ ಆರು ಗಂಟೆ ಆಗತ್ತಿತ್ತು. ಸನ್ಸೆಟ್ ನೋಡ್ಬೇಕು ಅನ್ಸತ್ತದ. ಅದಕ್ಕೆ ನಾವು ನಮ್ಮ ಡೊಮನಾಳ ಗುಡ್ಡಕ್ಕೆ ಬಂದಿದ್ದೀವಿ. ಬರ್ರಿ ತೋರಿಸ್ತೀನಿ ನಿಮಗೂ, ನೋಡೋಣ ಬರ್ರಿ. ಇಲ್ಲಿ ನೋಡ್ರಿ, ಮ್ಯಾಗ ಏರಕ ಮೆಟ್ಲು ಅದಾವ. ಇಲ್ಲಿ ರೋಡುನ ಇದ್ದು ಗಾಡಿ ಹೋಗಾಕ. ಈ ಮೆಟ್ಟಲ್ ಮ್ಯಾಗ ಹೋಗೋದು ಅಷ್ಟೇನು ಚಂದ ವ್ಯೂ ಕಾಣಂಗಿಲ್ಲ. ಬಟ್ ಈ ಇದ್ರಲ್ಲಿ ಹೋದ್ರ ಈ ರೋಡಲ್ಲಿ ಚಂದ ವ್ಯೂ ಕಾಣ್ತದ. ಬರ್ರಿ ಹಿಂಗೆ ಹೋಗೋಣ. ಈ ಇಲ್ಲಿ ಆಲ್ಮೋಸ್ಟ್ ಬೆಳಗ್ಗೆ ಬರ್ಬೇಕಿತ್ತು, ಮಸ್ತ್ ಕಾಣ್ತೈತಿ ಇಲ್ಲಿ ಎಲ್ಲ ವ್ಯೂ ನೋಡಾಕ. ಏನ್ ಮಾಡೋದು, ನಾವು ಸಾಯಂಕಾಲ ಬಂದಿದೀವಿ, ಆದ್ರೂ ಹೆಂಗ್ ಕಾಣ್ತೈತಿ ನೋಡ್ರಿ ವ್ಯೂ. ಬೆಳಗ್ಗೆ ಸೂರ್ಯೋದಯ ಭಾರಿ ಮಸ್ತ್ ಕಾಣ್ತೈತಿ ಇಲ್ಲಿ. ಇಲ್ಲಿ ಏನಪ್ಪಾ ಅಂತಂದ್ರ ಮೊದಲು ಈ ತರ ಇರ್ಲಿಲ್ಲ ಈ ಗುಡ್ಡ. ಇವಾಗ ಒಂದು ಏಳೆಂಟು ವರ್ಷದಾಗ ಭಾಳ ಇಂಪ್ರೂವ್ಮೆಂಟ್ ಆಗ್ಯದ. ಇಲ್ಲೆಲ್ಲ ಗಿಡಗಳು ಒಂದು ಮಿನಿಮಮ್ ಒಂದು ಹದಿನಾರು ಸಾವಿರ ಗಿಡಗಳು ಹಚ್ಚಾರ ಇಲ್ಲಿ ಏಳೆಂಟು ವರ್ಷ ಒಳಗೆ. ಎಲ್ಲ ಗಿಡಗಳಿಗೆ ಬ್ಯಾಸ್ಗೆ ಟೈಮ್ದಾಗ ಎಲ್ಲ ಟ್ಯಾಂಕರ್ಲೆ ನೀರು ಹಾಕ್ತಾರ. ಅಲ್ಲೆಲ್ಲೆಲ್ಲಿ ಗಾರ್ಡನ್ದಾಗ ಒಳಗೆ ಕೂಡಾಕತ್ತ ಎಲ್ಲ ಕೂಡಾಕೆಲ್ಲ ವ್ಯವಸ್ಥೆ ಐತಿ. ಮೊದಲ ಈ ಗುಡ್ಡ ಈ ಥರ ಇರಲಿಲ್ಲ. ಒಂದು ಏಳು ಎಂಟು ವರ್ಷ ಒಳಗೆ ಭಾಳ ಚೇಂಜಸ್ ಆಗ್ಯದ. ಇಲ್ಲೊಂದು ಐವತ್ತು ಎಕರೆ ಜಾಗ ಒಳಗೆ ಒಂದು ಹದಿನಾರು ಸಾವಿರ ತನಕ ಗಿಡ ಹಚ್ಚಾರ ಇಲ್ಲಿ ಒಂದು ಏಳೆಂಟು ವರ್ಷ ಒಳಗೆ. ಭಾಳ ಇಂಪ್ರೂವ್ಮೆಂಟ್ ಅನ್ಸತ್ತದ. ಮೊದಲು ಇಲ್ಲಿ ಬಂದ್ರೆ ಯಾಕೆ ಬಂದೇವಪ್ಪ ಅನಿಸ್ತಿತ್ತು. ಇವಾಗ ಏನೈತಿ, ಬಂದ್ರೆ ಇಲ್ಲಿ ನಿವಾಂತ ಕೂತು ಒಂಥರ ರಿಲ್ಯಾಕ್ಸ್ ಆಗಿ ಹೋಗ್ಬೋದು. ಇಲ್ಲೆಲ್ಲ ಕೂಡ ಗಾರ್ಡನ್ದಾಗ ಎಲ್ಲ ಚೇರ್ ಎಲ್ಲ ವ್ಯವಸ್ಥೆ ಐತಿ, ಎಲ್ಲ ಕೂತ ನಿವಾಂತ ಹೋಗಾಕ. ಇಲ್ಲಿ ಬರೇ ಬೇವಿನ ಗಿಡ, ಆಲದ ಗಿಡ ಕಾಣತಾವ ಅಂತ ಅನ್ಬೇಡ್ರಿ. ಎಲ್ಲ ಹಣ್ಣು ಹಂಪಲ, ಸೀತಾಫಲ, ಮಾವಿಂದು, ಪೇರು, ಇನ್ನಿತರ ಎಲ್ಲಾ ಥರ ಹಣ್ಣು ಹಂಪಲ ಗಿಡನೂ ಹಚ್ಚಾರ ಇಲ್ಲಿ. ಬರ್ರಿ ತೋರಿಸ್ತೀನಿ ನಿಮಗೆ. ಸೀತಾಫಲ, ಮಾವಿನ ಹಣ್ಣು, ಎಲ್ಲಾ ಥರ ಹಣ್ಣು ಅದು ಹಚ್ಚಾರ ಇಲ್ಲಿ. ಬರ್ರಿ ನೋಡ್ರಿ, ಇದು ಮಾವಿನ ಗಿಡ, ಅಲ್ಲಿ ಸೀತಾಫಲ ಗಿಡ ಹಚ್ಚಾರ ನೋಡ್ರಿ.
ದೋಸ್ತ, ಎಷ್ಟೊತ್ತು ಸಿಟ್ಯಾಗ ಕುಂದಿರ್ತಿ? ಅದೇ ಆಟೋ, ಅದೇ ರೂಮ, ಅದೇ ಕೆಲಸ, ಅದೇ ಬಸ್ಸ, ಎಷ್ಟೊತ್ತು ಕುಂದಿರ್ತಿ? ಬಾ ನಮ್ಮ ಹಳ್ಳಿಗೆ, ಇವು ನೋಡುವ ಹೆಂಗೆ ಕಾಣ್ತದ ನಮ್ಮಲ್ಲಿ ಪ್ರಕೃತಿ ಸೌಂದರ್ಯ ನೋಡಿ ಹೆಂಗದ ಹಳ್ಳಿ ಕಡೆ. ಸಿಟ್ಯಾಗ ಕೂತ್ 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 ಭಾಳ ಬೇಸರ ಆಗುತ್ತೆ. ಬರ್ರಿ ಹಳ್ಳಿಗೆ, ನೋಡ್ರಿ ಹೆಂಗೆ ಕಾಣ್ತದ. ಈ ಗುಡ್ಡ ಎಷ್ಟು ಎತ್ತರ ಅದಪ್ಪ ಅಂತಂದ್ರ ಇಲ್ಲಿ ನಿಂತು ನೋಡಿದ್ರ ಬಿಜಾಪುರ ಗೋಳಗುಮ್ಮಟ ಕಾಣ್ತೈತಿ ನೋಡ್ರಿ. ಅಲ್ಲಿ ಸುಮಾರು ಇಲ್ಲಿದಿಂದ ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟರ್ ಐತಿ. ಅಷ್ಟು ದೂರಿಂದ ಸಹ ನಮಗೆ ಇಲ್ಲಿಂದ ಕಾಣಿಸ್ತೈತಿ. ಸೂರ್ಯಾಸ್ತ ಎಲ್ಲರೂ ಕಾಮನ್ ಆಗಿ ನೋಡೇ ನೋಡೇ ಇರ್ತಿರ್ತೀರಿ. ಆದ್ರೆ ಈ ಗುಡ್ಡದ ಮ್ಯಾಗ ಬಂದ್ ನಿಂತು ನೋಡೋದೇ ಬ್ಯಾರೆ. ಏನಪ್ಪಾ ಅಂತಂದ್ರ ನೋಡ್ರಿ, ನೀವೇನ ಹೇಳೋದೇ ಬೇಡ, ಯಾವ ತರ ಕಾಣಿಸ್ತಿ ಇಲ್ಲಿ ನಿಂತು ನೋಡ್ರಿ ಸನ್ಸೆಟ್. ಈ ಗುಡ್ಡದಾಗ ಇನ್ನೊಂದು ಪ್ಲೇಸ್ ಐತಿ, ಇಲ್ಲಿ ಬಾವಿ ಐತಿ, ಸಿಡಿಲ್ ಗುಂಡ ಅಂತ ಹೇಳಿ. ಬರ್ರಿ ನೋಡತ್ರಿ.
ಮಳೆಗೆಲ್ಲ ನೀರು ಕಾಲು ಜಾರ್ತದೆ.
ಬರ್ರಿ, ಇದೇ ಅದು ಬಾವಿನ ಹೇಳಿದ್ದು. ಇಲ್ಲಿ ವರ್ಷದ್ದು ಹನ್ನೆರಡು ತಿಂಗಳು ನೀರು ಇರ್ತಾವೆ ನೋಡ್ರಿ. ನೀರು ಎಷ್ಟು ತಿಳಿ ಅದಾವ, ಎಷ್ಟು ಸ್ವಚ್ಛ ಅದಾವ ನೀರು. ಬ್ಯಾಸಗಿ ಕಾಲದಾಗ ಸತ ಇಲ್ಲಿ ನೀರು ಇರ್ತಾವ. ಈ ಜಾಗ ಎಲ್ಲಿ ಬರ್ತದಪ್ಪ ಅಂದ್ರ ಗುಡ್ಡದ ಬಲಭಾಗದಲ್ಲಿ. ನೀವೇನು ಗುಡ್ಡ ಏರ್ತಿರಲ್ಲ, ಏರು ಮುಂದ ಎಡಭಾಗದಾಗ ಫಸ್ಟ್ ಸ್ಟಾರ್ಟಿಂಗ್ ಏರು ಮುಂದೆ ಈ ಜಾಗ ಅದ, ಬಂದು ನೋಡ್ಬೋದು. ಇಷ್ಟೊತ್ತನ ನೀವೇನು ನೋಡಿದ್ರಲ್ಲ ಗುಡ್ಡ ಮೊದಲ ಹಿಂಗಿತ್ತು, ಈಗ ಹಿಂಗಾಗ್ಯದ.
ಮನುಷ್ಯ ಮನಸ್ಸು ಮಾಡಿದ್ರೆ ಏನು ಬೇಕಾದು ಮಾಡ್ ಮಾಡ್ತದಲ್ಲಕ್ಕೆ ಉದಾಹರಣೆ ನಮ್ಮ ಗುಡ್ಡ ರೀ. ಈ ಗುಡ್ಡ ಏಳು ವರ್ಷ ಒಳಗೆ ಈ ಥರ ಮಾಡಿದವ್ರು ಅಂದ್ರೆ ನಮ್ಮ ನಾನಾಗೌಡ ಪಾಟೀಲ್ ಅವರು. ಅವರಿಗೆ ಇದು ಎಲ್ಲ ಮಾಡೋದು ನೋಡಿ ಇದು ನಮ್ಮ ಕರ್ನಾಟಕ ಸರ್ಕಾರ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಕೊಟ್ಟು ಅವ್ರಿಗೆ ಗೌರವಿಸಿ ಸನ್ಮಾನ ಮಾಡ್ಯಾರ ರೀ. ಈ ಗುಡ್ಡದ ಬಗ್ಗೆ ಹೇಳ್ಬೇಕಾದ್ರೆ ನಮಗೆ ಟೈಮ್ ಸಾಲತ್ತಿಲ್ಲ ರೀ. ಟೈಮ್ ಆಯಿತು, ಸೂರ್ಯನೂ ಮುಳುಗದ. ಈ ನೆಕ್ಸ್ಟ್ ವಿಡಿಯೋದಾಗ ಮತ್ತೆ ಸಿಗೋಣ್ರಿ.